ಎಲ್ಲರಿಗೂ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ವೈಕುಂಠ ಏಕಾದಶಿ ಅಂದ್ರೆ ಏನು, ಅದರ ಮಹತ್ವ ಏನು, ಅದ್ರ ಬಗ್ಗೆ ಒಂದು ಸಣ್ಣ ಕಥೆ ಇದೆ, ಅದನ್ನ ತಿಳ್ಕೊಂಡ್ ಬರೋಣ. ಹಾಗೆ ಒಂದು ತಿಂಗಳಲ್ಲಿ 2 ಏಕಾದಶಿಗಳಿರುತ್ತೆ. ಆದ್ರೂ ಕೂಡ ವೈಕುಂಠ ಏಕಾದಶಿ ತುಂಬಾ ಪ್ರಮುಖವಾಗಿ ವಿಶೇಷವಾದದ್ದು. ಆದ್ರಿಂದ ಏನಕ್ಕೆ ಇದು ಇಷ್ಟು ವಿಶೇಷವಾದದ್ದು ಅಂತ ಕೂಡ ತಿಳ್ಕೊಂಡ್ ಬರೋಣ ಬನ್ನಿ. ವೈಕುಂಠ ಏಕಾದಶಿ ಇದು ಸನಾತನ ಧರ್ಮಾನುಯಾಯಿಗಳು ಶ್ರದ್ಧಾ ಭಕ್ತಿಗಳಿಂದ ವಿಷ್ಣುವನ್ನ ಪೂಜಿಸುವ ಮಹತ್ವದ ದಿನ. ಏಕಾದಶಿ ಅಂದ್ರೆ 11 ಎಂಬ ಅರ್ಥ ಕೂಡ ಇದೆ. ಒಂದು ತಿಂಗಳಲ್ಲಿ 2 ಏಕಾದಶಿಗಳಿರುತ್ತೆ. ಈ ದಿನದಂದು ಉಪವಾಸ ವ್ರತಾಚರಣೆ ಮಾಡುವ ಸಂಪ್ರದಾಯ ಇದೆ. ಮತ್ತೆ ಇನ್ನು ಕೆಲವರು ಮೌನ ವ್ರತಾಚರಣೆ ಕೂಡ ಮಾಡ್ತಾರೆ. ಹಾಗೆ ವೈಕುಂಠ ಏಕಾದಶಿ ದಿನದಂದು ವೈಕುಂಠ ವಿಷ್ಣು ಲೋಕ ಸ್ವರ್ಗದ ಬಾಗಿಲು ಅಂತ ಏನ್ ಹೇಳ್ತೀವಿ, ಅದು ತೆರೆದಿರುವ ದಿನ ಎಂಬ ಪ್ರತೀತಿ ಕೂಡ ಇದೆ. ಆದ್ರಿಂದ ಈ ದಿನದಂದು ವಿಷ್ಣು ಹಾಗೂ ಅಥವಾ ವೆಂಕಟೇಶ್ವರ ದೇವಾಲಯ ದರ್ಶನ ಅತ್ಯಂತ ಪ್ರಮುಖ ಮಹತ್ವ ಪಡೆದುಕೊಂಡಿದೆ. ವೈಕುಂಠ ಏಕಾದಶಿ ದಿನ ವೆಂಕಟೇಶ್ವರ ದರ್ಶನವನ್ನ ಯಾರು ಮಾಡ್ತಾರೋ ಅವ್ರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಶರೀರ ಮಾಧ್ಯಮ್ ಖಲು ಧರ್ಮ ಸಾಧನಂ ಎಂಬ ಮಾತಿನಂತೆ ಯಾವುದೇ ಒಳ್ಳೆ ಧಾರ್ಮಿಕ ಕೆಲಸಗಳನ್ನ ಮಾಡ್ಬೇಕಾಗಿದ್ರು ಕೂಡ ಅದಕ್ಕೆ ನಮ್ಮ ದೇಹ ಸದೃಢವಾಗಿರೋದು ತುಂಬಾ ಅತ್ಯಗತ್ಯವಾಗಿದೆ. ಏಕಾದಶಿ ವ್ರತ ಮಾಡೋದ್ರಿಂದ ನಮಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಲಾಭಗಳಿದೆ. ಅದೇನಂದ್ರೆ ದೇಹದ ಮತ್ತು ಮನಸ್ಸಿನ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗುವ ಯಾವುದೇ ತೊಂದರೆಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಬಹುದು. ಈ ಮೂಲಕ ಪರಮಪದವನ್ನು ಕೂಡ ನಾವು ಸೇರಬಹುದು ಎಂಬುದು ವೈಕುಂಠ ಏಕಾದಶಿಯ ವ್ರತಾಚರಣೆಯ ಗೂಢಾರ್ಥ ಕೂಡ ಆಗಿದೆ. ವೈಕುಂಠ ಏಕಾದಶಿ ಬಗ್ಗೆ ಒಂದು ಸಣ್ಣ ಕಥೆ ಇದೆ. ನಂದಗೋಪ ಕೂಡ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿ ಉಪವಾಸ, ದ್ವಾದಶಿಗಳ ಪಾರಣೆಯನ್ನ ತಪ್ಪದೆ ಆಚರಿಸ್ತಾ ಇದ್ರು. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಸ್ವಲ್ಪ ಬೇಗನೆ ಇದ್ದದ್ರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಇಳಿದಿದ್ರು. ಅದು ರಾಕ್ಷಸರ ಸಂಚಾರದ ಕಾಲವಾದ್ರಿಂದ ವರುಣ ದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನ ವರುಣನ ಬಳಿಗೆ ಎಳೆದೊಯ್ದನು. ಇತ್ತ ನಂದನು ಎಷ್ಟೊತ್ತಾದ್ರೂ ಕೂಡ ಸ್ನಾನಕ್ಕೆ ಹೋದವನು ಇನ್ನ ಬರ್ಲೇ ಇಲ್ಲ ಅಂತ ಹೇಳಿ ಆ ಗೋಪಾಲ ಕುಲದವರೆಲ್ಲ ಏನಿದ್ರು ಗಾಬರಿಯಾಗಿ ಬಲರಾಮ ಕೃಷ್ಣನಿಗೆ ಈ ಸುದ್ದಿಯನ್ನ ಮುಟ್ಸಿದ್ರು. ಆಗ ಶ್ರೀಕೃಷ್ಣ ಏನ್ ಹೇಳಿದ್ರು ಅಂದ್ರೆ, ತಂದೆಯನ್ನ ನಾನ್ ಕರೆದುಕೊಂಡ್ ಬರ್ತೀನಿ ಅಂತ ಹೇಳಿ ವರುಣ ಲೋಕಕ್ಕೆ ಬಂದ್ರು. ದೇವದೇವನಾದ ಶ್ರೀಕೃಷ್ಣನಿಗೆ ನಮಿಸಿದ ವರುಣ ತನ್ನ ಸೇವಕನಿಂದ ಆದ ಮಹಾಪರಾಧವನ್ನ ಮನ್ನಿಸ್ಬೇಕೆಂದು ಪ್ರಾರ್ಥಿಸಿಕೊಂಡು ಶ್ರೀಕೃಷ್ಣ ವರುಣನನ್ನ ಆಶೀರ್ವದಿಸಿ ತಂದೆನ ಕರ್ಕೊಂಡು ವರುಣ ಲೋಕದಿಂದ ಗೋಕುಲಕ್ಕೆ ಹಿಂದಿರುಗಿದ್ರು. ನಂದಗೋಪನಿಗೆ ಪರಮಾನಂದವಾಯಿತು. ವರುಣನ ಲೋಕದ ವೈಭವ ಹಾಗೂ ತನ್ನ ಮಗನಿಗೆ ಶ್ರೀಕೃಷ್ಣನಿಗೆ ಸಿಕ್ಕ ಭವ್ಯ ಸ್ವಾಗತ ಮುಂತಾದವುಗಳನ್ನೆಲ್ಲ ಎಳೆ ಎಳೆಯಾಗಿ ಬಣ್ಣಿಸಲಾಗಿ ಅಲ್ಲಿದ್ದಂಥ ಗೋಪಾಲ ಕುಲದವರಿಗೆಲ್ಲರಿಗೂ ತುಂಬಾ ಹೆಮ್ಮೆ ಅನ್ನಿಸ್ತು. ಅಂದ್ರೆ ಶ್ರೀಕೃಷ್ಣ ಸಾಕ್ಷಾತ್ ಪರಮೇಶ್ವರನೇ ನಿಜ, ಆದ್ರೆ ಅವನ ನಿಜ ರೂಪ ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ವಲ್ಲ ಅಂತ ತುಂಬಾ ಪರಿತಪಿಸಿದ್ರು. ಇದನ್ನೆಲ್ಲ ಅರ್ಥ ಶ್ರೀಕೃಷ್ಣ ಎಲ್ಲರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸುತ್ತಾರೆ. ಶ್ರೀಕೃಷ್ಣ ಹೇಳದಂತೆ ಮಾಡಿದ ಅವ್ರಿಗೆ ವೈಕುಂಠದ ದರ್ಶನ ಕೂಡ ಆಗುತ್ತೆ. ಅವರ ಮನಸ್ಸು ಕೂಡ ತೃಪ್ತಿಯನ್ನ ಹೊಂದಿತು. ಶ್ರೀಕೃಷ್ಣನು ಪರಮ ದೈವವೆಂಬ ನಂಬಿಕೆ ಅವರಿಗೆ ಸ್ಥಿರವಾಗಿ ಉಳಿತು. ಎಲ್ಲರೂ ಕೂಡ ಧನ್ಯರಾದ್ರು. ಬಹುಶಃ ಈ ಕಾರಣಕ್ಕೆ ಏಕಾದಶಿಯನ್ನ ವೈಕುಂಠ ಏಕಾದಶಿ ಎಂದು ಕರೆಯಲಾಯಿತು ಅನ್ನೋ ಒಂದು ಸಣ್ಣ ಕಥೆ ಇದೆ. ಇನ್ನ ವೈಜ್ಞಾನಿಕವಾಗಿ ಈ ದಿನ ಉಪವಾಸ ಆಚರಣೆಗಳನ್ನ ಮಾಡ್ತಾರೆ. ಏನಕ್ಕೆ ಉಪವಾಸ ಮಾಡ್ತಾರೆ ಅಂದ್ರೆ, ಉಪವಾಸದಿಂದ ದೇವರ ಉಪಾಸನೆ ಮಾಡೋದ್ರಿಂದ ಮಾನಸಿಕ ಮತ್ತು ದೈಹಿಕವಾದ ಸಮತೋಲನ ಸಾಮರ್ಥ್ಯವನ್ನು ಕೂಡ ನಮ್ಗೆ ಹೆಚ್ಚಿಸುತ್ತೆ. ದೇಹಕ್ಕೆ ಬೇಡವಾದ ವಿಷಕಾರಿ ಅಂಶಗಳನ್ನ ಈ ಉಪವಾಸ ಹೊರಹಾಕುವಲ್ಲಿ ಯಶಸ್ವಿ ಆಗುತ್ತೆ. ಬರೀ ಏಕಾದಶಿ ಉಪವಾಸ ಮಾತ್ರ ಅಲ್ಲ, ನೀವು ತಿಂಗಳಿಗೊಮ್ಮೆ ಅಥವಾ ವಾರಕ್ಕೊಮ್ಮೆ ಉಪವಾಸ ಮಾಡಿದ್ರು ಕೂಡ ಅದು ಕೂಡ ನಮ್ಮ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಹಾಕೋದಕ್ಕೆ ಯಶಸ್ವಿಯಾಗಿರುತ್ತೆ. ಆದ್ರಿಂದ ಏಕಾದಶಿ ದಿನ ಉಪವಾಸನ ಮಾಡ್ತಾರೆ. ಮೌನಾಚರಣೆ ಮಾಡೋದ್ರಿಂದ ಮಾನಸಿಕ ಸದೃಢತೆ ಹೆಚ್ಚಾಗುತ್ತೆ. ಹಾಗೆ ಮಂತ್ರಘೋಷಗಳಿಂದ ಭಗವಂತನ ಆರಾಧನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಹಲವಾರು ನರತಂತುಗಳು ಯಥೇಚ್ಛವಾದ ಶಕ್ತಿಯನ್ನ ಉತ್ಪಾದನೆಯನ್ನು ಮಾಡುತ್ತದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ಲರಿಗೂ ಆ ಶ್ರೀಹರಿ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸಕಲ ಇಷ್ಟ ಐಶ್ವರ್ಯಗಳನ್ನೆಲ್ಲ ದಯಪಾಲಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಅದನ್ನು ತಿಳಿಸಿ, ನಾನು ಖಂಡಿತವಾಗ್ಲೂ ತಿದ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. So thank you for watching Dhani vlogs. ಧನ್ಯವಾದಗಳು.